ನಮಸ್ಕಾರ ವೀಕ್ಷಕರೇ, DD9 ನ್ಯೂಸ್ಗೆ ಸ್ವಾಗತ. ಜಮಖಂಡಿ ನಗರದಲ್ಲಿ ಬಿಡಾಡಿ ದನಗಳನ್ನು ಗೋಶಾಲೆಗೆ ಸ್ಥಳಾಂತರಿಸಲು ಪೌರಾಯುಕ್ತರಿಗೆ ಮನವಿ ಸಲ್ಲಿಸಿದ ಸ್ಥಳೀಯರು. ಬಿಡಾಡಿ ದನಗಳು ಪ್ರಮುಖ ರಸ್ತೆಗಳಲ್ಲಿ ಗುಂಪುಗೂಡಿ ಓಡಾಡುವುದರಿಂದ ವಾಹನ ಸಂಚಾರಕ್ಕೆ ಅಡ್ಡಿಯಾಗಿದೆ. ಅಷ್ಟೇ ಅಲ್ಲದೆ ದನಗಳು ಕಾದಾಡಿಕೊಂಡು ಸಾರ್ವಜನಿಕರಲ್ಲಿ ಭಯವನ್ನ ಉಂಟು ಮಾಡುತ್ತಿದ್ದು, ಇನ್ನೊಂದೆಡೆ ಮಾರುಕಟ್ಟೆಯಲ್ಲಿ ತರಕಾರಿ ಮಾರುವಾಗ ಬುಟ್ಟಿಯಲ್ಲಿನ ತರಕಾರಿಗಳಿಗೆ ಯಾವುದೇ ಭಯವಿಲ್ಲದೆ ಬಾಯಿ ಹಾಕಿ ತರಕಾರಿಗಳನ್ನು ತಿನ್ನುತ್ತಿದ್ದು, ತರಕಾರಿ ಮಾರುವವರಿಗೆ ದಿನನಿತ್ಯ ತೊಂದರೆಯಾಗುತ್ತಿದ್ದು, ಆದ್ದರಿಂದ ಅವುಗಳನ್ನು ಗೋಶಾಲೆಗೆ ಸ್ಥಳಾಂತರಿಸಬೇಕೆಂದು ಪ್ರಮುಖ ತ್ರಿನೇಶ್ ರೆಡ್ಡಿ ಆಗ್ರಹಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಕಿರಣ್ ಮೇಟಿ, ರಮೇಶ್ ಟಕ್ಕಳಕಿ, ಸಿದ್ದು ನ್ಯಾಮಗೌಡ, ಗಿರೀಶ್ ಕೋಟ್ಯಾಳ್, ಬಸ್ಸು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Bureau report, DD9 news Kannada, Jamkhandi.
ನಮಸ್ತೆ ಜನಗಳೇ, ನನ್ನ ಹೆಸರು ತ್ರಿನೇಶ್ ರೆಡ್ಡಿ, ಜಮಖಂಡಿಯ ಸಾರ್ವಜನಿಕ. ಜಮಖಂಡಿ ನಗರದಲ್ಲಿ ಬಿದ್ದ ಅವಳಿ ಜಾಸ್ತಿ ಆಗಿದೆ. ಯಾಕಂದ್ರೆ ಸಂಚಾರ ಮಾಡಕ್ ಬಹಳಷ್ಟು ತೊಂದರೆ ಆಗ್ತದ. ಹೋದ್ ಸತಿ ಒಂದ್ 2 ವರ್ಷದಿಂದ ಒಬ್ರ ಹುಡುಗಂದು ಏನಾಗ್ಬಿಟ್ಟದ ಅಂದ್ರೆ, ಗೋಗಳು ಆಕಳ ಇವೆಲ್ಲ ಗುದ್ದಾಡಿ ಒಬ್ಬನ ಕೊಂದ್ಬಿಟ್ಟವು. ಹಂಗ ತರಕಾರಿ ಮಾಡೋರ್ಗತೆ ಬಹಳಷ್ಟು ತೊಂದರೆ ಆಗ್ತೈತಿ. ಈ ರೀತಿ ಅವನ ಗೋಶಾಲೆಗೋ ಇಲ್ಲಕ ಪರ್ಯಾಯ ವ್ಯವಸ್ಥೆ ಮಾಡಿ ಅವಕ್ಕೊಂದು ವ್ಯವಸ್ಥೆ ಮಾಡಿ ಕಳಿಸ್ರಿ. ಜಮಖಂಡಿ ನಗರದಲ್ಲಿ ಜನ ನಿರ್ಭಯವಾಗಿ ಅಡ್ಡಾಡ್ಲಿ ಅಂತ ಹೇಳಿ ಒಂದು ಮನವಿಯನ್ನ ನಗರ ಪೌರಾಯುಕ್ತರಿಗೆ ಕೊಟ್ಟಿದ್ದೀವಿ. ಈ ಬಗ್ಗೆ ಅವರು ಆದಷ್ಟು ಬೇಗ ಕ್ರಮಗಳನ್ನು ಕೇಳ್ತೇವೆ.
ಆಫೀಸ್ ಒಳಗಡೆ ವಿಡಿಯೋ ಮಾಡಂಗಿಲ್ಲ. ಒಳಗಡೆ ನನ್ನ ಚೇಂಬರ್ ಅಂತ ಇಲ್ಲ, ಸಾಹೇಬ್ರ ಚೇಂಬರ್ನಾಗ ವಿಡಿಯೋ ಮಾಡಂಗಿಲ್ಲ.